ಅಜ್ಜವಾರ ಗ್ರಾಮದ ಚೈತನ್ಯ ಸೇವಾಶ್ರಮದಲ್ಲಿ ಭಾನುವಾರ ಗುರುಪೂಜಾ ಹಾಗೂ ಭಜನಾ ಸತ್ಸಂಗ ಕಾರ್ಯಕ್ರಮ ನಡೆಯಿತು. ಬಳಿಕ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಆಶ್ರಮದ ಸ್ವಾಮೀಜಿ ಶ್ರೀ ಸ್ವಾಮಿ ಯೋಗೇಶ್ವರಾನಂದ ಸರಸ್ವತಿಯವರ 208ನೇ ಕೃತಿಮಾಲೆ ದಾಸರ ನುಡಿಮುತ್ತುಗಳನ್ನು ಸಾಹಿತಿ ಭೀಮಾರಾವ್ ವಾಸ್ಟರ್ ಬಿಡುಗಡೆಗೊಳಿಸಿದರು. ಸ್ವಾಮೀಜಿಯವರು ಧಾರ್ಮಿಕ ಉಪನ್ಯಾಸ ನೀಡಿದರು. ಸುಳ್ಯ ಉದ್ಯಾವನ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಾಯಿ ಗೀತಾ ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸಿದರು. ನಿವೃತ್ತ ಶಿಕ್ಷಕ ಜನಾರ್ದನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಿಕ್ಷಕಿ ಶ್ರೀಮತಿ ಸುನಂದ ಸ್ವಾಗತಿಸಿದರು. ವೀಕ್ಷಾ ಪ್ರಾರ್ಥಿಸಿದರು. ಆಶ್ರಮದ ಟ್ರಸ್ಟಿ ಪ್ರಣವಿ ಕಾರ್ಯಕ್ರಮ ನಿರೂಪಿಸಿದರು. ನಿಶ್ಮಿತಾ ವಂದಿಸಿದರು.
ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣ.
ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ, ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಹೇರಂಬ ಗಣಪತಿಯೇ ನಿನಗೆ ವಂದನೆ.
ಅವನು ನಾನು ಪ್ರೀತಿಸಿದ ತನ್ನ ಆತ್ಮದಂತೆ ನನ್ನಂತೆ ಎಲ್ಲರಿಗಿದ್ದಾರೆ ಅಂತ ತನ್ನಂತೆ ಪರರೆಂಬ ಭಾವನೆ ಕುಳಿತುಕೊಂಡು ಯಾರು ಬಾಳುತ್ತಾನೆಯೋ ಅದು ಮಾನವಿಕ ಧರ್ಮ, ಅದು ಮಾನವ ಧರ್ಮ. ಅದು ಇಂದು ಇಲ್ಲದಂತಾಗಿದೆ. ಅದೇ ನಾವು ಪಶ್ಚಾತ್ತಾಪ ಪಡಬೇಕಾಗಿದೆ. ನಾವು ಯಾರಿಗೆ ಹೇಳುವಂಥದ್ದಲ್ಲ, ಯಾರಿಗೆ ಕೇಳುವಂಥದ್ದಲ್ಲ. ಆದರೆ ಇದು ನಮ್ಮ ಅನುಭವದಿಂದ ತಿಳ್ಕೊಳ್ಬೇಕು. ತನ್ನಂತೆ ಪರರು, ತಾನು ಬದುಕಿ ತನ್ನಂತೆ ಅವನು ಕೂಡ ಬದುಕ್ತಾನೆ. ಬದುಕಲಿ ನಾವು ಅವಕಾಶ ಮಾಡಿಕೊಡ್ಬೇಕು. ಇದು ಮಾನವೀಯ ಧರ್ಮ. ಹೆಚ್ಚುವಾಗಿ ನಾನು ಹೇಳುವುದಿಲ್ಲ. ಇದರಲ್ಲಿ ಮುಖ್ಯವಾಗಿ ದಾಸರ ನುಡಿ ಮುತ್ತುಗಳು, ಈ ತಾತ್ವಿಕ ವಿಚಾರ. ಆಗ ವಾಸ್ತವ ಪದ ಹಾಡಿದ್ರೆ ಬಹಳ ಚೆನ್ನಾಗಿ ತತ್ವವನ್ನು ಮನವರಿಕೆ ಮಾಡಿಕೊಳ್ಳುವಂಥ ಪದ ಇದು. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಈ ರೀತಿ ಲಾವಣಿ ಹಾಡು ಹಾಡ್ತಾರಲ್ಲ, ಲಾವಣಿ ತತ್ವಪದ ಹಾಡ್ತಾರೆ, ಬಹಳ ಸಂತೋಷ.
ತತ್ವಪದ.
ಇದು ಹೊಸ ಒಂದು ಅನುಭವ ಇಲ್ಲಿ. ಇಷ್ಟನ್ನು ಕೇಳಿಲ್ಲ. ನಾವು ಹಾಡ್ತೇವೆ, ಆದರೆ ಆ ತಾತ್ವಿಕ ವಿಚಾರಗಳು ತಿಳಿದಂಥ ಪದಗಳೇ ಅದು ಸತ್ವವಿಪರೀತವಾದ್ದು, ಸತ್ಯವನ್ನು ಪ್ರತಿಪಾದಿಸುವಂತಹ ಪದ್ಯಗಳಾಗಿವೆ. ಉತ್ತರ ಭಾರತದಲ್ಲಿ ಅಲ್ಲಿ ಸೂರದಾಸರಲ್ಲಿ ಅಥವಾ ಇನ್ನು ಜ್ಞಾನದೇವ ತುಕಾರಾಮ್ ಯಾರು ಬೇಕಂತ, ಅಥವಾ ಇನ್ಯಾರು ಕಬೀರರಲ್ಲಿ ಇವೆಲ್ಲ ಹಾಡಿದ್ದು, ಅಥವಾ ಬಸವಣ್ಣ ನಿನ್ನ ಹಂಗು ಯಾಕೋ ದಂಡ ಹಾಡಿಬಾರ್ದು ಹೇಳಿಲ್ಲ. ಆದ್ರೆ ಆ ವಿಚಾರ ತತ್ವ ವಿಚಾರ ತಿಳಿದುಕೊಂಡು ಅದನ್ನು ಅಂತರ್ಗತ ಮಾಡಿಕೊಂಡು ನಾವು ಹಾಗೆ ಚಿಂತನೆ ಮಾಡಿ ನಾವು ಹೇಗಿರ್ಬೇಕು ಮನವರಿಕೆ ಆಗ್ತೀವಿ, ಅದನ್ನು ತಿಳಿದುಕೊಂಡಂತ ತತ್ವ ಅದು ವಿಷಯದ ಒಳಗಿರುವಂತ ಅದು ಸಾರ.
ಅಪಾರ ಜ್ಞಾನವನ್ನು ಇಟ್ಟುಕೊಂಡು ತನ್ನ ಒಂದು ಜ್ಞಾನವನ್ನ ಸಮಾಜಕ್ಕೆ ಒಂದು ದೇಣಿಗೆ ರೂಪದಲ್ಲಿ ಕೃತಿಗಳ ಮೂಲಕ, ಈ ರೀತಿಯ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳ ಮೂಲಕ ಅವರು ಸಮಾಜಕ್ಕೆ ಹಂಚ್ತಾ ಇದ್ದಾರೆ. ಕೃತಿ ಚಿಕ್ಕದಿದೆ ಅಂತ ಅನಿಸ್ಬೋದು, ಕೆಲವರೆಲ್ಲ ಕಾಲೆಳೆದಿದ್ದು ಅಥವಾ ನಗಾಡಿದ್ದು ಇದೆ, ನಾನು ಕಂಡಿದ್ದೇನೆ. ಇದು ಏನು ಸ್ವಾಮೀಜಿಯವರಿಗೆ ತಲೆ ಇಲ್ವಾ, ಈ ರೀತಿ ಸಣ್ಣ ಕೃತಿ, ಇದರಲ್ಲಿ ಏನಿದೆ, ಈ ರೀತಿ ಯಾಕೆ ಮಾಡ್ತಾರೆ ಇವರು, ದೊಡ್ಡ ಕೃತಿ ಮಾಡ್ಬೇಕಲ್ಲ ಅಂತ. ಆದ್ರೆ ಅವರ ಮಾತಿಗೆ ನಾನು ಧಿಕ್ಕಾರ ಹೇಳ್ತೇನೆ. ಯಾಕಂದ್ರೆ ಸ್ವಾಮೀಜಿಯವರ ಒಂದು ಮುಂದಾಲೋಚನೆ ಅಥವಾ ದೂರದ ಆಲೋಚನೆ ಏನಿದೆ ಅಂದ್ರೆ, ಈ ಕೃತಿಯನ್ನು ಓದುವಾಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಓದಿ ನಾವು ಮುಗಿಸ್ತೇವೆ. ದೊಡ್ಡ ಕೃತಿ ಆದ್ರೆ ಅರ್ಧ ಓದಿ ಅಥವಾ 10 ನಿಮಿಷ ಅಥವಾ 10 ಪೇಜ್ ಓದಿ 20 ಪೇಜ್ ಓದಿ ಮುಂದೆ ಓದೋದಕ್ಕೆ ಆಗುದಿಲ್ಲ. ಈ ಕೃತಿಯನ್ನು ಓದಿದಾಗ ಏನೋ ಒಂದು ಮನಸ್ಸಿನಲ್ಲಿ ಒಂದು ಅಮೂಲ್ಯವಾದಂತ ಒಂದು ಪುಳಕ, ಅಮೂಲ್ಯವಾದಂತ ಒಂದು ಖುಷಿಯನ್ನ ನಾವು ಅನುಭವಿಸ್ತೇವೆ. ಯಾಕಂದ್ರೆ ಅವರು ಈ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಚ್ಛ ಮಾನವನಾಗು, ಆದರ್ಶ ವ್ಯಕ್ತಿಯಾಗು, ಮಕ್ಕಳಿಗೆ ಒಂದು ಸಲಹೆ ಮಾರ್ಗದರ್ಶನಗಳು, ಹಾಗೆಯೇ ಸಮಾಜದಲ್ಲಿ ನಾರಿಯ ಪಾತ್ರ, ಸಮಾಜದಲ್ಲಿ ಸಾಹಿತ್ಯದ ಒಂದು ಪಾತ್ರ, ಈ ರೀತಿ ನಾನಾ ರೀತಿಯಲ್ಲಿ ಸುಮಾರು 208ಕ್ಕೂ ಅಧಿಕವಾಗಿ ಕೃತಿಗಳನ್ನು ಅವರು ಸಮಾಜಕ್ಕೆ ನೀಡಿದ್ದಾರೆ.
ಅದಕ್ಕೆ ಏನು ಮಾಡ್ಲಿಕ್ಕೆ ಆಗ್ತದೆ ಅದನ್ನ ಅವರು ಬೋಧಿಸ್ಲಿಕ್ಕೆ ಅವರಿಗೆ ಸಮಯ ಸಿಗ್ತದೆ. ಗುರುವಿನ ಗುಲಾಮನಾಗುವುದು ಅಂತ ಹೇಳಿದ್ರೆ ನಾವು ಮೆಂಟಲಿ, ಮಾನಸಿಕವಾಗಿ ಅವನ ಒಂದು ಪದತಲಗಳಿಗೆ ತನ್ನನ್ನು ಅರ್ಪಿಸಿಕೊಂಡಾಗ ಮಾತ್ರ ಆ ಗುರು ಏನು ಬೋಧನೆ ಮಾಡ್ತಾರೆ ಅದನ್ನು ನಾವು ಅಳವಡಿಸಿಕೊಂಡು ಜೀವನದಲ್ಲಿ ಸಾರ್ಥಕತೆಯನ್ನು ಪಡೀಲಿಕ್ಕೆ ಸಾಧ್ಯ. ಆದ ಕಾರಣ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ದಾಸರು ಅದನ್ನು ಕಂಡುಕೊಂಡು ಹಾಡಿದ್ದಾರೆ. ನಮ್ಮ ಸತ್ಯಸಾಯಿಲಿ ಒಂದು ಭಜನೆ ಉಂಟು, ಹರಿಭಜನ ಬಿನಾ ಸುಖ ಶಾಂತಿ ನಹಿ, ಪ್ರೇಮ ಭಕ್ತಿ ಬಿನಾ ಉದ್ಧಾರ ನಹಿ, ಗುರು ಸೇವ ಬಿನಾ ನಿರ್ವಾಣ ನಹಿ, ಜಪ ಧ್ಯಾನ ಬಿನಾ ಸಂಯೋಗ ನಹಿ, ಪ್ರಭು ದರ್ಶ ಬಿನಾ ಪ್ರಜ್ಞಾನ ನಹಿ, ದಯ ಧರ್ಮ ಬಿನಾ ಸತ್ಕರ್ಮ ನಹಿ, ಭಗವಾನ್ ಬಿನಾ ಕೋಯಿ ಅಪುನ ನಹಿ. ಭಗವಂತ ಅಲ್ಲದೇನು ಅಲ್ಲ, ಭಗವಂತ ಯಾರು? ಗುರುವೇ. ಆದ ಕಾರಣ ಇದೆಲ್ಲ ಗುರು ನಮಗೆ ಹೇಳಿಕೊಟ್ಟು ನಮ್ಮನ್ನು ನಮ್ಮ ಜೀವನದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಸತ್ಸಂಗತ್ವೇ ನಿಸ್ಸಂಗತ್ವಂ, ಇದೆಲ್ಲ ಸತ್ಸಂಗವನ್ನು ಕೇಳ್ತಾ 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 ಶಂಕರಾಚಾರ್ಯರು ಹೇಳಿದ್ದಾರೆ, ನಾವು ನಿಸ್ಸಂಗತ್ವಕ್ಕೆ ಹೋಗ್ತೇವೆ. ನಮಗೆ ಆಗ ಯಾರ ಸಂಘ ಬೇಡ, ದುಷ್ಟರ ಸಂಘ ಬೇಡ.
ನಿಸ್ಸಂಗತ್ವೇ ನಿರ್ಮೋಹತ್ವ. ಯಾವಾಗ ನಮಗೆ ಬೇರೆ ಬೇರೆ ಸಂಘಗಳಿಂದ ನಾವು ದೂರ ಇರ್ತೇವ, ಆವಾಗ ನಮ್ಮಲ್ಲಿ ಮೋಹ ದೂರವಾಗ್ತದೆ. ಮೋಹ ದೂರ ಆದಾಗ ನಿರ್ಮೋಹತ್ವೇ ನಿಶ್ಚಲ ತತ್ವ. ನಾವು ಸ್ಟಡಿಯಾಗಿರ್ತೇವೆ, ನಮ್ಮಲ್ಲಿ ಒಂದೇ ನಮಗೆ ಕಾಣೋದು, ಅದು ಏನು? ಭಗವಂತ. ಒಳ್ಳೆಯ.
ಜನಾರ್ದನ ಮಾಸ್ಟರ್ ಇವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇನ್ನು ನಮ್ಮ ಆಶ್ರಮದ ಕೇಂದ್ರ ಬಿಂದುವಾದ ಸ್ವಾಮೀಜಿ, ನಿಮಗೂ ನಮ್ಮ ಮನಾಂತರಾಳದ ಧನ್ಯವಾದಗಳು.